ಹುಣಸೂರು ಸಹಾಯಕ ಪ್ರಾದೇಶಿಕ ಸಾರಿಗೆ ಅಧಿಕಾರಿಗಳಿಂದ ಮೂವತ್ತೈದನೇ ರಾಷ್ಟ್ರೀಯ ರಸ್ತೆ ಸುರಕ್ಷತಾ ಸಪ್ತಾಹ ಆಚರಿಸಲಾಯಿತು. ಹುಣಸೂರು ಸಹಾಯಕ ಪ್ರಾದೇಶಿಕ ಸಾರಿಗೆ ಕಚೇರಿಯ ನಿರೀಕ್ಷಕ ಎಂಟಿ ಮಹೇಶ್ ಮಾತನಾಡಿ, ಅಪಘಾತ ಹೆಚ್ಚು ಸಾವು ನೋವುಗಳು ಸಂಭವಿಸುತ್ತದೆ. ಇದನ್ನ ತಡೆಯಲು ರಸ್ತೆ ಸುರಕ್ಷತೆ ಹಾಗೂ ಮನುಷ್ಯನು ಮಾಡುವ ತಪ್ಪಿನಿಂದ ಅಪರಾಧಗಳು ಹೆಚ್ಚಾಗುತ್ತಿವೆ. ಈ ನಿಟ್ಟಿನಲ್ಲಿ ಚಾಲಕರು ಎಚ್ಚರ ವಹಿಸಿ ಅಪಘಾತ ತಡೆಗೆ ಕೈಜೋಡಿಸುವುದರ ಜೊತೆಗೆ ಜನರು ಕೂಡ ರಸ್ತೆ ನಿಯಮ ಪಾಲನೆ ಮಾಡಿ ಅಪಘಾತವಾಗುವುದನ್ನ ತಪ್ಪಿಸಿಕೊಳ್ಳಬೇಕು ಎಂದರು. ಎಆರ್ಟಿಒ ಭಗವಾನ್ ದಾಸ್ ಮಾತನಾಡಿ, ಅಪಘಾತದಲ್ಲಿ ಹೆಚ್ಚು ಜನರು ಸಾವನ್ನಪ್ಪುತ್ತಿರುವುದರಿಂದ ರಸ್ತೆ ಸುರಕ್ಷತಾ ನಿಯಮವನ್ನ ಪಾಲಿಸಿ, ಜೊತೆಗೆ ಅಪಘಾತವಾದಾಗ ಅಪಘಾತ ವಿಮೆ ಮುಖ್ಯವಾಗಿರುತ್ತದೆ. ವಾಹನ ಮಾಲೀಕರು, ಚಾಲಕರು ವಾಹನ ವಿಮೆ ಮಾಡಿಸುವುದು ಮುಖ್ಯ. ಜೊತೆಗೆ ಅಪಘಾತವಾದರೂ ವಿಮೆಯ ಹಣವನ್ನ ತೆಗೆದುಕೊಳ್ಳಲು ಜನರು ಹಿಂಜರಿಯುತ್ತಿರುವುದರಿಂದ ಸರಿಯಲ್ಲ, ಅದನ್ನ ಉಪಯೋಗಿಸಿಕೊಳ್ಳುವಂತೆ ಕರೆ ನೀಡಿದರು.
ಅಲ್ಲಿ ಈ ರಸ್ತೆ ಸುರಕ್ಷತಾ ಸಪ್ತಾಹನ ಆಚರಿಸ್ತಾ ಇದ್ದೀವಿ. ಇದರ ಉದ್ದೇಶ ಇಷ್ಟೇ, ಜನಸಂಖ್ಯೆಯಲ್ಲಿ ನಮ್ಮ ಯುವಜನರು ಆಕ್ಸಿಡೆಂಟ್ ಅಲ್ಲಿ ಸಾಯ್ತಾ ಇರೋದ್ರಿಂದ ಅದನ್ನ ಅವಾಯ್ಡ್ ಮಾಡ್ಬೇಕು ಅನ್ನೋ ಉದ್ದೇಶದಿಂದ ರಸ್ತೆ ಸುರಕ್ಷತಾ ನಿಯಮನ ಪಾಲಿಸಿ ಅಂತ ಕ್ಯಾಂಪೇನ್ ಮಾಡ್ತಾ ಇದ್ವಿ ನಾವು. ಇದ್ರ ಇದರಿಂದ ಏನಾಗುತ್ತೆ ಅಂದ್ರೆ, ಆಕ್ಸಿಡೆಂಟ್ ಆದಾಗ ಇನ್ಶೂರೆನ್ಸ್ ಮಾಡ್ತಿರ್ತಾರೆ ಹೆಚ್ಚಿನ ಜನಗಳು, ಇನ್ಶೂರೆನ್ಸ್ ಕ್ಲೈಮೇ ಸಿಗ್ತಾ ಇಲ್ಲ. ಯಾಕೆ ಅಂದ್ರೆ ಅವ್ರ ಡಾಕ್ಯುಮೆಂಟ್ ಇಟ್ಕೋತಾ ಇಲ್ಲ. ಹಂಗಾಗಿ ಆಟೋದವರು ದಯವಿಟ್ಟು ನಿಮ್ ನಿಮ್ಮ ಎಫ್ ಸಿನ ಕರೆಕ್ಟಾಗಿ ಇಟ್ಕೊಳ್ಳಿ, ಇನ್ಶೂರೆನ್ಸ್ ಮಾಡಿಸಿ, ಡಿ ಎಲ್ ಇಟ್ಕೊಳ್ಳಿ, ಪರ್ಮಿಟ್ ಇಟ್ಕೊಳ್ಳಿ. ಇದಿಷ್ಟು ಓಡಿಸ್ಕೊಂಡು ನೀವು ಗಾಡಿ ಓಡಿಸ್ಕೊಂಡ್ರೆ ನಿಮ್ಗೆ ಯಾವುದೇ ತೊಂದರೆ ಆಗಲ್ಲ. ಇನ್ ಕೇಸ್ ಆಕ್ಸಿಡೆಂಟ್ ಆದ್ರೂ ಕ್ಲೈಮ್ಗೆ ಅನುಕೂಲ ಆಗುತ್ತೆ. ಅದನ್ನ ಬಿಟ್ಟು ನೀವು ಈ
ಪ್ರತಿನಿತ್ಯ ನಮ್ಮನ್ನ ಕಾಡ್ತಾ ಇರ್ತಕ್ಕಂಥ ಮೊಟ್ಟ ಮೊದಲನೇ ಸಮಸ್ಯೆ ಇವತ್ತು ಏನಿದೆ ನಮ್ಗೆ ಅಂತ ಅಂದ್ರೆ ಅದು ಅಪಘಾತನೇ ಅಲ್ವಾ? ಹೆಚ್ಚು ಸಾವುಗಳು ಸಂಭವಿಸ್ತಾ ಇರ್ತಕ್ಕಂಥದ್ದು ಯಾವುದೇ ಕಾಯಿಲೆಯಿಂದ ಅಲ್ಲ ಅಥವಾ ಯಾವುದೇ ಆ ವೈಪರೀತ್ಯದಿಂದ ಆಗ್ತಾ ಇಲ್ಲ, ಅಪಘಾತಗಳಿಂದಾನೇ ಹೆಚ್ಚು ಸಾವುಗಳು ಸಂಭವಿಸ್ತಾ ಇರ್ತಕ್ಕಂಥದ್ದು. ಸೊ ಈ ಸಾವುಗಳನ್ನ ಕಂಟ್ರೋಲ್ ಮಾಡೋದು ಆ ನಮ್ ಕೈಲೇ ಇದೆ. ಅಪಘಾತ ಸಂಭವಿಸೋದು ಯಾವುದೇ ರೀತಿಯಾದ ತಾಂತ್ರಿಕ ದೋಷದಿಂದ ಸಂಭವಿಸಲ್ಲ, ಮನುಷ್ಯನ ಮಾಡ್ತಕ್ಕಂಥ ತಪ್ಪಿನಿಂದ ಅಪಘಾತಗಳು ಸಂಭವಿಸ್ತವೆ. ಸೊ ಅದ್ರ ಬಗ್ಗೆ ನಿಮ್ಗೆ ಅರಿವಿರ್ಬೇಕು. ಕೆಲವರು ನೀವು ಮಾಡ್ತಕ್ಕಂಥ ತಪ್ಪುಗಳನ್ನ ನೀವು ಆ ಕಡಿಮೆ ಮಾಡ್ಬೇಕು, ನಿಲ್ಲಿಸ್ಬೇಕು. ಅವಾಗ ಮಾತ್ರ ನೀವು ಅಪಘಾತಗಳಿಂದ ದೂರ ಇರ್ತೀರಾ. ನೀವು ಆ ಯಾರೋ ಆಟೋ ಡ್ರೈವರ್ಗಳಿಗೆ ನಾವು ಹೇಳೋದಾದ್ರೆ ನೀವೇನೇನ್ ಮಿಸ್ಟೇಕ್ ಮಾಡ್ತೀರಾ ಅನ್ನೋದಾದ್ರೆ, ಸಾಹೇಬ್ರು ಡಾಕ್ಯುಮೆಂಟೇಶನ್ ಬಗ್ಗೆ ಹೇಳಿದ್ದಾರೆ. ನೀವು ಗಾಡಿಗಳನ್ನ ರಸ್ತೆ ಮೇಲೆ ನಿಲ್ಸಿರ್ತೀರಾ, ಸಡನ್ ಆಗಿ ಬಲಗಡೆ ತಿರ್ಸ್ಕೋತೀರಾ, ಇಂಡಿಕೇಟರ್ಗಳನ್ನ ಆನ್ ಮಾಡೋದಿಲ್ಲ, ಆ ಆಮೇಲೆ ನಿಮ್ಮ ನಡವಳಿಕೆಗಳನ್ನು ಸರಿಪಡಿಸ್ಕೋಬೇಕು. ನೀವು ಆ ಮೂರೊತ್ತುನು ನೀವು ನಶೆಯಲ್ಲೇ ಇರ್ತೀರಾ, ಗುಟ್ಕಾ ಹಾಕೋತೀರಾ, ಆಮೇಲೆ ಡ್ರಿಂಕ್ ಮಾಡಿ ಗಾಡಿ ಚಲಾಯಿಸ್ತಾ ಇರ್ತಾರಲ್ಲ, ಒಳ್ಳೆ ನಡತೆ ಬೆಳೆಸ್ಕೋಬೇಕು ನೀವು. ನಿಮ್ಮಿಂದ ಸಮಾಜಕ್ಕೆ ಏನಾರ ಕೊಡುಗೆ ಕೊಡ್ಬೇಕು ಅಂದ್ರೆ ನಿಮ್ಮ ನಡವಳಿಕೆ ಸರಿ ಇತ್ತು ಅಂತಂದ್ರೆ ಸೊ ಆಟೋಮೆಟಿಕ್ ಆಗಿ ನಿಮ್ಮ ನಿಮ್ಮನ್ನ ನಂಬಿಕೊಂಡು ನಿಮ್ ವಾಹನದಲ್ಲಿ ಕುತ್ಕೋತಾರಲ್ಲ, ಸೊ ಅವ್ರಿಗೆ ಸೇಫ್ಟಿ ಇರುತ್ತೆ. ನೀವು ಏನ್ ನಾವೊಂದು ಅಂದಾಜ್ ನೋಡ್ತಾ ಇರ್ತೀವಿ, ನೀವು ಹತ್ತರಿಂದ ಹನ್ನೆರಡು ಜನನು ಕ್ಯಾರಿ ಮಾಡಕ್ ಟ್ರೈ ಮಾಡ್ತಾ ಇರ್ತೀರ. ಸೊ ಈ ವಾಹನದ ಕೆಪಾಸಿಟಿ ಎಷ್ಟಿರುತ್ತೆ, ಅಷ್ಟು ಜನ ಮಾತ್ರ ಹಾಕೊಂಡೋಗಿ ಕ್ವಾಲಿಟಿ ಮೇಂಟೈನ್ ಮಾಡಬೇಕು ವಾಹನ. ನೋಡಿ, ನಾವು ಏನಂತ ಹೇಳ್ತೀವಿ, ಸಾಹೇಬ್ರು ಹೇಳಿದ್ರು ಡಾಕ್ಯುಮೆಂಟ್ಸ್ ಬಗ್ಗೆ, ಪರ್ಮಿಟ್ ಎಲ್ಲೋ ಇರುತ್ತೆ, ಗಾಡಿ ತಗೊಂಬಂದು ಇಲ್ಲಿ ನಿಲ್ಸ್ಕೊಂಡಿರ್ತೀರ.
ಈ ಸಪ್ತಾಹದಲ್ಲಿ ಸೂಪರಿಂಟೆಂಡೆಂಟ್ ಹೊನ್ನೇಗೌಡ, ಹಿರಿಯ ಮೋಟಾರ್ ನಿರೀಕ್ಷಕರಾದ ಶಿವಸ್ವಾಮಿ ಎಸ್ ಜಿ ಹಾಗೂ ಸಾರ್ವಜನಿಕರು ಹಾಜರಿದ್ದರು.